Soraba ತಾಲೂಕಿನ ಶಕುನವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಂಕ್ರಿಕೊಪ್ಪ ಗ್ರಾಮದ ರೈತರ ಜಮೀನು ವಿಚಾರವಾಗಿ ಬಸವರಾಜ ಹಸ್ವಿ ಅವರು ಅಕ್ಕಪಕ್ಕದ ಗ್ರಾಮದ ಜನರನ್ನ ಕರೆತಂದು ನಿಜವಾದ ರೈತರ ವಿರುದ್ಧ ಹೇಳಿಕೆ ನೀಡ್ತಾ ಇರೋದು ಖಂಡನೀಯ ಎಂದು ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಮಹೇಶ್ ಆರೋಪಿಸಿದರು. ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಂಕ್ರಿಕೊಪ್ಪ ಗ್ರಾಮದ ಕಾಶಿಬಾಯಿ ಕೋಟ ಕೃಷ್ಣಮೂರ್ತಿ ನಾಡಿಗೇರ್ 2 ಮತ್ತು ಇತರರು ತಲಗಡ್ಡಿ ಸರ್ವೆ ನಂಬರ್ 118ರಲ್ಲಿ ಇನಾಂ ಭೂಮಿಯನ್ನ ರೀಗ್ರಾಂಟ್ ಮಾಡಿಸಿಕೊಳ್ಳದೆ ಸರ್ಕಾರಕ್ಕೆ ಸಂಬಂಧಪಟ್ಟ ಜಮೀನನ್ನ ಮೂರನೇ ವ್ಯಕ್ತಿಗಳಿಗೆ ಮಾರಾಟ ಮಾಡಿ ತಲತಲಾಂತರದಿಂದ ಸಾಗುವಳಿ ಮಾಡುತ್ತಾ ಬಂದಿದ್ದ ನಿಜವಾದ ರೈತರನ್ನ ಒಕ್ಕಲೆ ಎಬ್ಬಿಸಿ ತಮ್ಮ ಪ್ರಭಾವ ಬಳಸಿ ಬಲಾಢ್ಯರಿಗೆ ಜಮೀನನ್ನ ಮಾರಾಟ ಮಾಡಿರುತ್ತಾರೆ. ಸರ್ಕಾರಿ ಭೂಮಿಯನ್ನ ಅಕ್ರಮವಾಗಿ ಮಾರಾಟ ಮಾಡಿ ಕಾನೂನು ಉಲ್ಲಂಘನೆ ನಡೆಸಿದ ಇವರುಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕೆಂದು ಆಗ್ರಹಿಸಿದರು. ಈ ವೇಳೆ ರಾಜ್ಯ ವಿಭಾಗೀಯ ಸಂಚಾಲಕ ಗುರುರಾಜ್, ತಾಲೂಕು ಹರೀಶ್ ಚಿಟ್ಟೂರ್ ಉಪಸ್ಥಿತರಿದ್ದರು. ಸಂಘಟನಾ ಸಂಚಾಲಕ ನಾಗರಾಜ್ ಹುರುಳಿ ಕೂಡ ಇದ್ರು.
ಮಾಧ್ಯಮದ ಜೊತೆ ಹಂಚ್ಕೊಂಡಿದ್ದಾರೆ. ನಾವ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಧಿಕೃತ ತಾಲೂಕು ಸಂಚಾಲಕ ಮಹೇಶ್ ಶಕನಹಳ್ಳಿ ಅಂತ ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ಈ ಸಂಘದಲ್ಲಿ ನನ್ನನ್ನು ಸಂಚಾಲಕನಾಗಿ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಬೈಲಾ ಪ್ರಕಾರ ಸಭೆಯನ್ನ ಕರೆದು ಆಯ್ಕೆ ಮಾಡಿದ್ದಾರೆ. ಜಿಲ್ಲಾ ಅಧ್ಯಕ್ಷರು ನಮಗೆ ನೇಮಕಾತಿಯನ್ನ ಮಾಡಿದ್ದಾರೆ, ಅವರಿಗೆ ಅಂತಿಮವಾಗಿ ಅನುಮೋದನೆ ನೀಡಿದ್ದಾರೆ. ಆದ್ರೆ ಹಸ್ವಿ ಬಸವರಾಜ್ ಅವರು ತಮ್ಮನ್ನ ಯಾವ ಸಭೆಯಲ್ಲಿ ಸಂಚಾಲಕನನ್ನಾಗಿ ಆಯ್ಕೆ ಆಗಿದೆ ಅಂತಕ್ಕಂಥದ್ದನ್ನ ಮಾಧ್ಯಮದವರಿಗೆ ಬಹಿರಂಗ ಪಡಿಸಬೇಕು. ಮತ್ತೆ ಈ ತಾಲೂಕಿನಲ್ಲಿ ಅವರು ಎಷ್ಟು ಏನು ಅವರ ಸಂಘಟನೆಯಲ್ಲಿ ಪದಾಧಿಕಾರಿಗಳನ್ನ ಹೊಂದಿದ್ದಾರೆ ಅಂತಕ್ಕಂಥದ್ದನ್ನ ಬಹಿರಂಗ ಪಡಿಸಬೇಕು. ಮತ್ತೆ ಅದರ ನಂತರದಲ್ಲಿ ಇವರು ಎಷ್ಟು ಹೋರಾಟಗಳನ್ನ ಮಾಡಿದ್ದಾರೆ ಬಡವರ ಪರವಾಗಿ ಅಂತಕ್ಕಂಥದ್ದನ್ನ ಬಹಿರಂಗ ಪಡಿಸಬೇಕು. ಇದರ ಜೊತೆಗೆ ಏನಿವರು ನಕಲಿ ಅಸಲಿ ಅನ್ನೋ ಪದವನ್ನ ಬೇಕಾಬಿಟ್ಟಿಯಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನಿವತ್ತು ಅವರಿಗೆ ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಸ್ವಿ ಬಸವರಾಜ್ ಅವರಿಗೆ, ಏನು ಸ್ವಯಂ ಘೋಷಿತ ಸಂಚಾಲಕ ಹಸ್ವಿ ಬಸವರಾಜ್ ಇದ್ದಾನೆ, ಅವನಿಗೆ ಇವತ್ತು ಮಾಧ್ಯಮದವರ ಸಮ್ಮುಖದಲ್ಲಿ ಬಹಿರಂಗವಾಗಿ ತನ್ನಲ್ಲಿರ್ತಕ್ಕಂಥ ದಾಖಲಾತಿಗಳನ್ನು ಹಿಡಿದುಕೊಂಡು ಬಹಿರಂಗ ಚರ್ಚೆಗೆ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹಿರಂಗ ಚರ್ಚೆಗೆ ಬರಬೇಕು. ಮತ್ತೆ ಮತ್ತೊಂದು ಹೇಳಿಕೆಯನ್ನು ನೀಡಿದ್ದಾರೆ, ಈ ತಾಲೂಕಲ್ಲಿ ನೊಂದರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀನಿ ನಾನು ಅಂತ ಹೇಳ್ತಾ ಇದ್ದೀನಿ. ಇವತ್ತು ಏನು ಶಂಕರಿಕೊಪ್ಪ ಗ್ರಾಮದ ಇನಾಂ ಭೂಮಿ ವಿಚಾರವಾಗಿ ಏನು ಕರ್ಕೊಬಂದಿದ್ದ ಒಂದಿಷ್ಟು ಜನರನ್ನ ಸುಳ್ಳು ಹೇಳಿಕೆ ಏನು ಬಲಾಢ್ಯರ ಪರವಾಗಿ ಕರ್ಕೊಂಬಂದಿದ್ದಾನೆ, ನಿಜವಾಗಲೂ ರೈತರು ಅಂತ ಹೇಳ್ತಾ ಇದ್ದಾನಲ್ಲ, ಫಸ್ಟ್ ಅವನು ಯಾವುದೇ ಒಂದು ಸಮಸ್ಯೆಯನ್ನ ಹೇಳುವಾಗ ಫಸ್ಟ್ ಆ ಸಮಸ್ಯೆಯನ್ನ ಸಂಪೂರ್ಣವಾಗಿ ತಿಳ್ಕೊಳ್ಬೇಕು. ಅವನಿಗೆ ನಾಲೆಜ್ ಇಲ್ಲ ಅಂತಂದ್ರೆ ನಮ್ಮ ಸಮಿತಿಲಿ ಕಾರ್ಯಾಗಾರ ಮಾಡ್ತಾ ಇರ್ತೀವಿ ನಾವು 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ. ದಯಮಾಡಿ ನಮ್ಮ ಕಾರ್ಯಾಗಾರದಲ್ಲಿ ಹಸ್ವಿ ಬಸವರಾಜ ಬಂದು ಪಾಲ್ಗೊಳ್ಳಿ. ಆವಾಗ ಅವನಿಗೆ ಅರ್ಥ ಆಗುತ್ತೆ ಪರಿಸ್ಥಿತಿ ಏನು, ಯಾವ ರೀತಿ ನಿರ್ವಹಣೆ ಮಾಡಬೇಕು, ಸಮಸ್ಯೆಗಳನ್ನ ಹೆಂಗೆ ಕೇಳಬೇಕು, ರೈತರನ್ನ ಅದನ್ನ ಅರ್ಥ ಮಾಡ್ಕೊಳ್ಳೋದೇನು, ದಾಖಲಾತಿನ ಹೇಗೆ ಓದ್ಬೇಕು ಅಂತ ಬೇಕಾದ್ರೆ ನಾವು ಕಲ್ಸ್ಕೊಡ್ತೀವಿ ನಮ್ಮ ಸಂಘಟನೆಯಲ್ಲಿ ಅವರಿಗೆ.
ಸ್ವಯಂ ಘೋಷಿತ ಅವನಿಗೆ ಯಾವುದು ನಾಲೆಜ್ ಇಲ್ಲ, ಇದ್ರ ಮೇಲೆ ಅರ್ಥ ಆಗ್ತಾ ಇದೆ. ನೊಂದವರ ಪರವಾಗಿ ಅಂತ ಹೇಳ್ತಾ ಇದ್ದಾನಲ್ಲ, ಇಲ್ಲಿ ನೊಂದವರು ಯಾರು? ರೈತರ ಅಥವಾ ಆ ಪ್ರವಿ ಗ್ರಾಮಸ್ಥನ ಅನ್ನತಕ್ಕಂಥದ್ದನ್ನ ಅವರು ಫಸ್ಟ್ ತಿಳ್ಕೋಬೇಕು. ಇಲ್ಲಿ ನಕಲಿ ರೈತರು ಅಂತ ಹೇಳ್ತಾನೆ. ನಾವು ಹೇಳೋದಿಷ್ಟೇನೆ, ನಕಲಿ ರೈತರು ಅಂತ ಏನ್ ನಿನ್ನೆ ಒಂದಿಷ್ಟು ಜನ ಕರ್ಕೊಬಂದಿರಲ್ಲ, ಅವರು ನಕಲಿನೋ ನಮ್ ಕಡೆ ಇರ್ತಕ್ಕಂಥ ರೈತರು ನಕಲಿನೋ ಅಂದಕ್ಕೆ ನೀ ನಿಜವಾಗ್ಲು ನೀ ನ್ಯಾಯಯುತವಾಗಿ ಹೋರಾಟ ಮಾಡ್ತೀನಿ ಅನ್ನತಕ್ಕದ್ದು ವಿಚಾರ ಆದ್ರೆ, ನೀನೇ ನಿನ್ನೆ ಬೈಂದಲ್ಲ ನಾವು ರೈತರು ಅಂತೇಳಿ ಅವರನ್ನ ಕರ್ಕೊಂಬಂದ್ಬಿಟ್ಟು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಸನ್ನಿಧಿಗೆ ಬಂದು ಪ್ರಮಾಣ ಮಾಡಿಸ್ಬೇಕು. ಏನೋ ಆ ಬರವರದಾರ ರಮೇಶ್ ನಾಡ್ಗೇರಿ ಇದ್ದಾನೆ, ಏನ ಖಾತೆದಾರರು ಅಂತ ಏನ್ ಹೇಳಿಕೆ ಕೊಟ್ಟಿ ಕಾಶಿಬಾಯಿ ಕೃಷ್ಣಮೂರ್ತಿ ಅಂತಕ್ಕಂಥವ್ರಿಗೆ, ಅವ್ರು ನಿಜವಾಗ್ಲೂ ಆ ಭೂಮಿ ಉಳುಮೆ ಮಾಡಿದಾರೆ ಅಂತಕ್ಕಂಥದ್ದನ್ನ ನೀವು ಸಾಬೀತುಪಡಿಸ್ಬೇಕನ್ನೋದಾದ್ರೆ ನೀನು ಬಾ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸನ್ನಿಧಿ ಬಂದು ಪ್ರಮಾಣ ಮಾಡಿಸು, ನಾನು ಇಷ್ಟು ವರ್ಷ ಅದನ್ನು ಉಳುಮೆ ಮಾಡಿದೀನಿ ಅಂತ ಹೇಳಿ. ಸುಮ್ಮನೆ ಧಮಕಿ ಹಾಕ್ಲಿಕ್ಕೆ, ಯಾವ್ದೋ ಒಬ್ಬ ದೊಡ್ಡವರ ಪರವಾಗಿ ಹೋರಾಟ ಮಾಡ್ಲಿಕ್ಕೆ, ನಿನ್ನ ಬೆಳೆ ಬೇಯಿಸ್ಕೊಳ್ಳಿಕ್ಕೆ ರೈತರಿಗೆ ನೀನು ಧಮಕಿ ಹಾಕೋದು, ಹೆದರ್ಸೋದು, ಮತ್ತೆ ಏನು ಸಂಘಟನೆಯಲ್ಲಿ ಇದೀನಿ ಅಂತ ಹೇಳ್ಕೊಂಡು ನೀನು ಸ್ವಯಂ ಘೋಷಿತ ಸಂಚಾಲಕನಾಗಿ ಈ ತಾಲೂಕಿನ.